ಪ್ಲಾಸ್ಟಿಕ್ ಮಾರಾಟ ಮಾಡುವ ಅಂಗಡಿಗಳ ಮೇಲೆ ಪುರಸಭೆ ಅಧಿಕಾರಿಗಳು ದಾಳಿ, ಪ್ಲಾಸ್ಟಿಕ್ ವಶ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ಲಾಸ್ಟಿಕ್ ಮಾರಾಟ ನಿಷೇಧ ಇದ್ರೂ ಸಹ ಕೆಲ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬ್ಯಾಗು, ಪ್ಲಾಸ್ಟಿಕ್ ಹಾಳಿ, ಪ್ಲಾಸ್ಟಿಕ್ ಲೋಟಗಳನ್ನ ಮಾರಾಟ ಮಾಡುತ್ತಿದ್ದ ಅಂಗಡಿಗಳಿಗೆ ಭೇಟಿ ನೀಡಿದ ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ ಹಡ್ಪದ್ ಹಾಗೂ ಇನ್ನಿತರ ಪುರಸಭೆ ಸಿಬ್ಬಂದಿ ವರ್ಗದವರು ಪ್ಲಾಸ್ಟಿಕ್ ಅನ್ನ ವಶಪಡಿಸಿಕೊಂಡರು. ಹಾಗೂ ಪುರಸಭೆಯಿಂದ ಪರವಾನಗಿ ಪಡೆಯದೆ ಚಾ ಹೋಟೆಲ್ ನಡೆಸುತ್ತಿದ್ದ ಅಂಗಡಿಯವರಿಗೆ ಪುರಸಭೆಯಿಂದ ಪರವಾನಗಿ ಪಡೆದು ಅಂಗಡಿಯನ್ನ ನಡೆಸಿ ಹಾಗೂ ನಿಮ್ಮ ಅಂಗಡಿಯ ಸುತ್ತಮುತ್ತಲ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಿ ಎಂದು ತಿಳಿಸಿದರು. ಈ ಸಮಯದಲ್ಲಿ ಪುರಸಭೆಯ ಮ್ಯಾನೇಜರ್ ಮಂಜುಳಾ ಹೂಗಾರ್, ಆರ್ಒ ಶಿವಾನಂದ ಅನಿಜನವರ್, ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮುದುಗಲ್ ಸೇರಿದಂತೆ ಇನ್ನಿತರ ಪುರಸಭೆಯ ಸಿಬ್ಬಂದಿ ವರ್ಗದವರು ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಸಿಕ್ಕಿದ್ರೆ ಆರು ವರ್ಷ ನಾಲ್ಕು ಜೈಲಿಗೆ ಕಳ್ಸಾಕ್ತೀನಿ. ಆರು ವರ್ಷ ಯಾವ ಜಾಮೀನು ಬಿಡುಗಡೆ ಆಗಂಗಿಲ್ಲ. ಪ್ಲಾಸ್ಟಿಕ್ ವೇಸ್ಟ್ ಮಾಡಿದ್ದೆ ಹತ್ತು ಪರ ಕೊಡಕ್ ಹೋಗ್ಬೇಡಿ. ನಾನು ತಿಳುವಳಿಕೆ ಈಗ ಮತ್ತೆ ಸಿಕ್ತು ಅಂದ್ರೆ ನಾನು ಯಾರ ಮಧ್ಯೆ ಆಗಂಗಿಲ್ಲ. ನಿಮ್ಮ ನಿಮ್ಗೆ ಪ್ರೋತ್ಸಾಹ ಮಾಡಿದವರು ಬರೋದಿಲ್ಲ ನಿಮ್ಮಿಂದ.
ಏ ಬರ ಪ್ಲಾಸ್ಟಿಕ್ ಏನಿಟ್ಟ ಒಳಗಡೆ ಒಳ ಪ್ಲಾಸ್ಟಿಕ್ ಐತೆ.
ನಾ ಹೇಳಕ್ಕೆ ಕೇಳಿ, ಇದ್ರೆ ಕೊಟ್ಬಿಡಿ,
ಏ ತೊಂಬರ ಎಲ್ಲ ಸೀಸ್ ಮಾಡ್ರಿ ಅವನ ಕೊಟ್ಟು ಬಿಡ ಎಲ್ಲ.
ಇದ್ರೆ ಕೊಟ್ಬಿಡಿ. ನಾನು ಇಲ್ಲ ಕ್ರಾಸ್ ಮಾಡ್ಕೊಂಡ್ರೆ ನಿಮ್ ನಿಮ್ ಎಲ್ಲ ಅವರ ಅದೇ ಇಲ್ಲಾಂದ್ರೆ ಪ್ಲಾಸ್ಟಿಕ್ ಮಾಡ್ಬೇಡಿ.
ಅಲ್ಲ ಇದ್ರ ತೆಗೆದು ಬಿಡ್ರಿ ಎಲ್ಲ ಸುಳ ದಂಡ ಹಾಕಿ ಕೋರ್ಟ್ಗೆ ಹೋಗ್ತೀವಿ. ಹಾ ತೊಗೊಂಡ್ ತೆಗಿಸ್ ತೆಗಿಸ್
ಸಿಕ್ಕೊಂಡ್ರೆ ಅಂದ್ರೆ ನಾಳೆ ನಿಮ್ನ ಯಾರು ನಿಮ್ಮಿಂದ ಯಾರು ಕಾಪಾಡಂಗಿಲ್ಲ. ಕಾಗದ ಒಮ್ಮೆ ಮಾಡಿದ್ವಿ ಅದು ಯಾವ್ದ್ರ ಇಲ್ಲಿ ಕಾಗದ ಒಮ್ಮೆ ಮಾತಾಡ್ಸಿದ್ನಿ ಅಂದ್ರೆ ನಾನು ಅದನ್ನೇ ಮಾತಾಡ್ತೀನಿ.
ಐತಪ್ಪ ಪ್ಲಾಸ್ಟಿಕ್. ಇಲ್ಲ ಇಲ್ಲ.
ನಾನು ಹೇಳಕತ್ತೀನಿ ನೋಡಿಲ್ಲ, ಗಾಡಿ ತುಂಬಿದ್ ನೋಡಿ, ನೋಡ್ರಿ ಗಾಡಿ ನೋಡ್ರಿ. ಕರ್ಕೊಂಡ್ ಉಪಯೋಗ ಮಾಡ್ತೀವಿ ಅಂತ ಡ್ರೈನೇಜ್ ಕೊಡಮ್ಮ. ಲೈಸೆನ್ಸ್ ಮಾಡಿರೇ ಇಲ್ಲ ಅದನ್ನೇ ಹೇಳಿ. ಚಾಲ್ತಿ ಯಾವಾಗ ಮಾಡ್ತೀರಿ ಹೇಳಿ. ತೋರ್ಸಮ್ಮ. ಕರೆ ಅವರು ಸ್ಯಾನಿಟರಿ ಸೆಕ್ಷನ್ ಎಲ್ಲಿದ್ದಾರೆ ಅವರು? ಕರೆ ಅವ್ರಿಲ್ಲ ಬೆಳಗ್ಗೆ ಎಲ್ಲಾರು ಕರೀರಿ ಅವ್ರಿಗೆ. ಅವ್ರೇನ್ ನಿಂದ್ರಕ್ ಬಂದಾರ ಕೇಳಿ ನೋಡಿ. ಇದಲ್ಲಮ್ಮ ನಮ್ದಲ್ಲ ಇದು.
ಇನ್ನೊಂದು ಇರ್ತವಮ್ಮ.
ನಮ್ಮ ಮುನ್ಸಿಪಾಲ್ಟಿ ಇಲ್ಲಪ್ಪ, ನಮ್ಮ ಮುನ್ಸಿಪಾಲ್ಟಿಯಿಂದ ಪುರಸಭೆನೇ ತಗೊಂಡಿಲ್ಲ ನೀವು ಲೈಸೆನ್ಸ್. ತೋರ್ಸಮ್ಮ ಇಲ್ಲಿ ಅವ್ರ.